ಹಾಯ್, ಹಲೋ, ನಮಸ್ತೆ. ABC news ಕರ್ನಾಟಕಕ್ಕೆ ಸ್ವಾಗತ. ನಾನು ಪಟ್ಟಾಭಿರಾಮ್. ಇವತ್ತು ಒಂದು ವಿಶೇಷವಾದ ಸಂದರ್ಶನ, ವಿಶೇಷವಾದ ವ್ಯಕ್ತಿಯೊಡನೆ. ಯಾಕೆ ಇವರು ವಿಶೇಷ ಆಗ್ತಾರೆ ಅಂದರೆ ತಮ್ಮ ಯುನೀಕ್ ಸ್ಟೈಲಿಂದನೇ ವಿಶೇಷ ಆಗ್ತೀರ. ಮೊದಲನೇದಾಗಿ ಹೇಗಿದ್ದೀರಿ?
ಗುಡ್ ಸರ್, ಚೆನ್ನಾಗಿದ್ದೀನಿ. ನೀವು?
Fine sir, thank you. ನೀವು ನೋಡಿದ್ರೆ ಒಂಥರ ಆರ ಅಂತಾರಲ್ಲ, ಅದು ಜಾಸ್ತಿ ಆಗುತ್ತೆ.
ಹೌದಾ ಸರ್, thank you sir. ಎಲ್ಲ ಕಮ್ಮಿ ಆಗ್ಬಿಟ್ಟಿದೆ ಅಂದ್ಕೊಂಡಿದ್ದೆ.
ಏ, ಚಾರ್ನೆಸ್ ಯಾವತ್ತೂ ಕಮ್ಮಿ ಆಗಲ್ಲ sir. Chandan is Chandan.
Thank you, thank you sir.
So ಈ ಬರೀ ಚಂದನ್ಗೂ ರ್ಯಾಪರ್ ಚಂದನ್ಗೂ ವ್ಯತ್ಯಾಸ ಅಂತಂದರೆ ಏನಿರ್ಬೋದು?
Normal Chandan ಇದು ವೆರಿ ಸಿಂಪಲ್ ಕಾಮನ್ ಮ್ಯಾನ್ ಅಷ್ಟೇ, simple man, very simple man. Rapper Chandan ಅಂತ ಹೇಳಿದಾಗ, ಸೊ ಆ ರ್ಯಾಪರ್ ಅವನು ವಿಜುವಲ್ ಹೆಂಗೆ ಕಾಣಿಸ್ಕೋಬೇಕು, ಅದಕ್ಕೆ ಆ ಥರ ಬಟ್ಟೆ ಹಾಕಿರ್ತಾನೆ, ಅದಕ್ಕೆ ಏನು ಆ್ಯಟಿಟ್ಯೂಡ್ ಬೇಕು ಅದನ್ನು ಕ್ಯಾರಿ ಮಾಡಿರ್ತಾನೆ. ಆನ್ ಸ್ಕ್ರೀನ್ ಅವನು ಆ್ಯಕ್ಟ್ ಮಾಡ್ತಾ ಇರ್ತಾನೆ ಅಷ್ಟೇ.
ಸರ್, ಚೇಂಜಸ್ ಅಂದರೆ ನಾನು ಯಾರನ್ನೂ ಕಂಪೇರ್ ಮಾಡ್ತಾ ಇಲ್ಲ ಚಂದನ್ ಒಟ್ಟಿಗೆ. ನಮ್ಮ ಇಂಡಸ್ಟ್ರಿಗೆ ಒಂದು ಚೇಂಜ್ ಓವರ್ ತಂದು ಕೊಟ್ಟಿದ್ದು ರವಿ ಸರ್.
ಹ್ಞೂ
ಕಲರ್ಫುಲ್ಲಾಗಿ ತೋರಿಸಿ ಪ್ರತಿಯೊಂದನ್ನು ಇಷ್ಟು ಈ ಥರನೂ ಸಿನಿಮಾ ಮಾಡ್ಬೋದು ಅಂತ ತೋರಿಸಿದ್ರು.
ಹ್ಞೂ ಹ್ಞೂ ಹ್ಞೂ
ಚಂದನ್ನು ಕನ್ನಡ ಭಾಷೆನ ಈ ರೀತಿಯೂ ತೋರಿಸ್ಬೋದು ಹಾಡಿನ ಮುಖಾಂತರ ಅಂತ ತೋರಿಸ್ಕೊಟ್ರು.
ಹಾಡೋದು.
ನಾನಿಲ್ಲಿ ಯಾವುದು ಕಂಪೇರ್ ಮಾಡ್ತಾ ಇಲ್ಲ. ಸೊ ಅದ್ರ ಬಗ್ಗೆ ನೀವು ಹೇಳೋದಾದರೆ ಈ ಥಾಟ್ ಪ್ರೊಸೆಸ್ ಎಲ್ಲ ಹೇಗೆ ಬಂತು ಅಂತ.
ಇದು ಆ್ಯಕ್ಚುಲಿ ನನಗೆ ಈ ಥಾಟ್ ಬಂದಿದ್ದಾನೆ, ನಮ್ಮ ಈ ಥರ ಹಾಡುಗಳು ಕನ್ನಡದಲ್ಲಿ ಇರಲಿಲ್ಲಲ್ಲ ಮುಂಚೆ. ಸೊ ಯಾಕೆ ಈ ಥರ ಕನ್ನಡದಲ್ಲಿ ಈ ಥರ ಹಾಡಿಲ್ಲ, ಯಾಕೆ ಯಾರು ಮಾಡ್ತಾ ಇಲ್ಲ ಅನ್ನೋ ಥರ ಒಂದು ಮೈಂಡ್ ಸೆಟ್ ಇತ್ತು ನನಗೆ.
ಹ್ಞೂ ಹ್ಞೂ
ಯೋಚನೆ ಮಾಡ್ತಾಯಿದ್ದೆ. ಅಲ್ಲಿ ಒಂದು ದಿವಸ ಯೋಚನೆ ಮಾಡಿದೆ, ಯಾರು ಮಾಡ್ತಿಲ್ಲ ಅಂದರೆ ಮೇ ಬಿ ಯಾರೂ ಇಲ್ಲ ಇದನ್ನು ಮಾಡೋಕ್ಕೆ ಇಲ್ಲಿ, ಸೊ ನಾನೇ ಮಾಡೋಣ, ನಾನು ಸ್ಟಾರ್ಟ್ ಮಾಡೋಣ ಅನ್ನೋದು ಒಂದು ಬಂದ್ಬಿಡ್ತು.
ಹ್ಞೂ
ಇವಾಗ ಒಂದು ಊರಲ್ಲಿ ಒಂದು ಹೋಟೆಲ್ ಇಲ್ಲ ಅಂತಂದಾಗ ಅಲ್ಲೊಂದು ಹೋಟ್ಲ್ ಇಡಬೇಕು ಅಂತ ಹೆಂಗೆ ಅನ್ಸುತ್ತೆ ಆ ಥರ.
ಆ ಹೋಟ್ಲ್ ಇಡಬೇಕು. ಹೌದು.